ಇವತ್ತಿನ ಸ್ವಾಗತ ಬಹಳ ವಿಜೃಂಭಣೆಯಿಂದ ಇದೆ, ಜನಮನ್ನಣೆ ಇದೆ. ಮತ್ತೆ ಜನಕ್ಕೆ ಈ ಬದಲಾವಣೆ ಬೇಕಿತ್ತು. ಇವತ್ತಿನ ದಿವಸ ನಡೀತಾ ಇರೋ ಪ್ರಸ್ತುತ ಅನ್ಯಾಯ, ಮೂಡ ಹಗರಣ ಖಂಡಿತ ಅದಕ್ಕೊಂದು ಕೊನೆ ಮಾಡಬೇಕು ಅನ್ನೋದಾದ್ರೆ ಈ ಪಾದಯಾತ್ರೆ ಅತ್ಯಮೂಲ್ಯವಾಗಿದೆ. ಎಲ್ಲ ನಮ್ಮ ಬಿಜೆಪಿ ಮತ್ತೆ ಜೆ ಡಿ ಎಸ್ ಅಲಯನ್ಸ್ ಎಲ್ಲ ಲೀಡರ್ಸು ಸಹ ಒಗ್ಗಟ್ಟಲ್ಲಿ ಕೆಲಸ ಮಾಡಿಕೊಂಡು ಜನಸಾಮಾನ್ಯರಿಗೆ ಒಳ್ಳೇದಾಗ್ಲಿ ಅಂತ ನಿಟ್ಟಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿನ ರಾಮನಗರದ ನಮ್ಮ ಕಾರ್ಯಕರ್ತರಿರ್ಬೋದು, ಜನಸಾಮಾನ್ಯರಿರ್ಬೋದು, ಎಲ್ಲರನ್ನೂ ವಿಜೃಂಭಣೆಯಿಂದ ಅವ್ರನ್ನ ಸ್ವಾಗತ ಕೋರಿದ್ದೀವಿ. ಆ, ಈ ಪಾದಯಾತ್ರೆ ನಿಲ್ಲದೆ ಈ ಹಗರಣಗಳ ಬಗೆಹರಿಯೋವರೆಗೂ ಖಂಡಿತ ಎಲ್ಲರೂ ಒಗ್ಗಟ್ಟಲ್ಲಿ ನಿಂತು ಜನಸಾಮಾನ್ಯರಿಗಾಗಿರುವಂಥ ಅನ್ಯಾಯನ ಸರಿದೂಗಿಸೋದ್ರಲ್ಲಿ ನಮ್ಮ ಬಿಜೆಪಿ ಅವರು ಇರ್ಬೋದು ಅಥವಾ ಜೆ ಡಿ ಎಸ್ ಇರ್ಬೋದು, ಕುಮಾರಣ್ಣವ್ರ ನೇತೃತ್ವದಲ್ಲಿ, ವಿಜಯಣ್ಣವ್ರ ನೇತೃತ್ವದಲ್ಲಿ ಮತ್ತು ಡಾಕ್ಟರ್ ಅಶ್ವಥ್ ನಾರಾಯಣ್, ಯೋಗೇಶ್ವರ ಯೋಗೇಶ್ವರ ಅವರ ನೇತೃತ್ವದಲ್ಲಿ ನಡೀತಾ ಇರುವಂಥ ಈ ದೊಡ್ಡ ಕಾರ್ಯಕ್ರಮ ಮತ್ತು ನಮ್ಮ ಎ ಮಂಜು ಅವರ ಅಣ್ಣ ಅವ್ರದ್ದು, ಹೀಗೆ ಹಲವಾರು ಲೀಡರ್ಸ್ಗಳು ನಿಂತ್ಕೊಂಡು ಈ ಕಾರ್ಯಕ್ರಮ ಮಾಡ್ತಾ ಇರುವಂಥದ್ದು. ನಮ್ಮ ಜಿ ಟಿ ದೇವೇಗೌಡರು ಸಹ ಒಮ್ಮುಖದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ದೊಡ್ಡ ದೊಡ್ಡ ಲೀಡರ್ಸ್ ಮುಂದೆ ಬಂದು ಇವತ್ತು ಇಪ್ಪತ್ತು ಕಿಲೋಮೀಟರ್, ಇಪ್ಪತ್ತೈದು ಕಿಲೋಮೀಟರ್ ದೂರ ಶ್ರಮಿಸ್ತಾ ಇದ್ದಾರೆ. ಖಂಡಿತ ಅವರು ಇಷ್ಟು ಶ್ರಮ ಪಡೋದ್ರಲ್ಲಿ ನಾವು ಒಂದು ಅಳಿಲು ಸೇವೆ ಮಾಡೋದ್ರಲ್ಲಿ ಖಂಡಿತ ಏನು ತಪ್ಪೇನಿಲ್ಲ. ಎಲ್ಲ ಇನ್ನೊಂದಷ್ಟು ಜನ ಒಗ್ಗಟ್ಟಲ್ಲಿ ಬರಬೇಕು ಅನ್ನೋದು ನನ್ನ ಆಶಯ.